Akashvani ತೊಂಬತ್ತರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ. ಕೃತಿ ಹಾಗೂ ಓದು ನೂತನ ಎಸ್ ಕದಂ. ನಿರ್ಮಾಣ ನಂದನ್ ಕುಮಾರ್ ಎಲ್ ಓ.
ನಿನ್ನೆ ಆಕಾಶವಾಣಿಯ ಕುರಿತ ವಿಶೇಷವೊಂದನ್ನು ಹೇಳುತ್ತೇನೆ ಅಂತ ಹೇಳಿದ್ನಲ್ಲ. ಸಾವಿರದ ಒಂಬೈನೂರ ಮೂವತ್ತೈದರ ಸೆಪ್ಟೆಂಬರ್ ಹತ್ತರಂದು ಕರ್ನಾಟಕದ ಮೈಸೂರಿನಲ್ಲಿ ಡಾಕ್ಟರ್ ಎಂ ವಿ ಗೋಪಾಲಸ್ವಾಮಿಯವರ ನಿರ್ದೇಶನದಲ್ಲಿ ಅವರ ಮನೆಯಲ್ಲೇ ಅಲ್ಪಶಕ್ತಿಯ ಪ್ರಸಾರ ಯಂತ್ರದಿಂದ ಮೊದಲ ಕಾರ್ಯಕ್ರಮ ಬಿತ್ತರಗೊಂಡಿದ್ದು ಆ ವಿಶೇಷ. ಗೋಪಾಲಸ್ವಾಮಿಯವರು ತಮ್ಮ ಮಿತ್ರ radio ತಂತ್ರಜ್ಞ ಎ ಜಗದೀಶ್ ಅವರೊಡನೆ ಸೇರಿ radio ಪೆಟ್ಟಿಗೆ ಧ್ವನಿ ಪ್ರಸಾರ ಮಾಡುವ ಬಗ್ಗೆ ಅನೇಕ ಪ್ರಯೋಗಗಳನ್ನು ಮಾಡಿದರು. ಆ ಸಂದರ್ಭದಲ್ಲಿ ವರ್ತಮಾನ ಪತ್ರಿಕೆಯಲ್ಲಿ ಜಾಹೀರಾತೊಂದು ಪ್ರಕಟಗೊಂಡು ಹಾಲೆಂಡಿನ ಆಂಗ್ಲ ಪ್ರಜೆಯೊಬ್ಬ ಐದು ಕಿಲೋವ್ಯಾಟ್ ಶಕ್ತಿಯ radio ಪ್ರೇಷಕವನ್ನು ಮಾರಾಟ ಮಾಡುವುದಾಗಿ ಅದರಲ್ಲಿ ಪ್ರಕಟಿಸಿದ್ದ. ಗೋಪಾಲಸ್ವಾಮಿಯವರು ಅದನ್ನು ಕೊಂಡು ತಮ್ಮ ಪ್ರಯೋಗವನ್ನು ಮುಂದುವರಿಸಿದರು. ಅದರ ಫಲಿತಾಂಶಗಳು ಉತ್ತಮವಾಗಿದ್ದುದರಿಂದ ಅವರು ಮೂವತ್ತು ಕಿಲೋವ್ಯಾಟ್ ಶಕ್ತಿಯ ಹೊಸ ಟ್ರಾನ್ಸ್ಮಿಟರನ್ನು ಧೈರ್ಯದಿಂದ ಕೊಂಡುಕೊಂಡರು. ತಮ್ಮ ಮನೆಯ ಮಹಡಿಯ ಮೇಲೆ ಅದನ್ನು ಸ್ಥಾಪಿಸಿದರು. ಆಗ ಕಾರ್ಯಕ್ರಮಗಳು ಸಾಯಂಕಾಲ ಆರರಿಂದ ಏಳು ಮೂವತ್ತರವರೆಗೆ ಹಾಗೂ ಕೆಲ ದಿನ ರಾತ್ರಿ ಎಂಟು ಮೂವತ್ತರವರೆಗೆ ಪ್ರಸಾರವಾಗುತ್ತಿದ್ದವು. ಮನೆಯ ಮುಂದೆ ಧ್ವನಿವರ್ಧಕ ಹಾಕಿ ಎಲ್ಲರಿಗೆ ಕೇಳುವ ವ್ಯವಸ್ಥೆಯನ್ನು ಮಾಡಿಕೊಡಲಾಗಿತ್ತು. ಒಬ್ಬ ವ್ಯಕ್ತಿ radio ಪ್ರಸಾರದ ಬಗ್ಗೆ ತನ್ನ ಸ್ವಂತ ಖರ್ಚಿನಲ್ಲಿ ಮಾಡಿದ್ದು ಇಂದು akashavani ಇಷ್ಟೊಂದು ದೊಡ್ಡ ವ್ಯಾಪ್ತಿಯ ಜಾಲವಾಗಿ ಬೆಳೆಯುವುದಕ್ಕೆ ಬೀಜಾಂಕುರವಾಯಿತು. ಅದೇ ಹೊತ್ತಿಗೆ ಎರಡನೇ ಮಹಾಯುದ್ಧ ಆರಂಭವಾಗಿತ್ತು. ಜನ ಯುದ್ಧದ ಸುದ್ದಿಗಳನ್ನು ತಿಳಿಯಲು ಆಸಕ್ತಿ ತೋರಿದ್ದರಿಂದ ಮೈಸೂರು ಪುರಸಭೆ ಹಾಗೂ ಮೈಸೂರು ಸಂಸ್ಥಾನ ಕೊಂಚ ಹಣವನ್ನು ಅದಕ್ಕಾಗಿ ಸಹಾಯ ಮಾಡಿತು. ಅದನ್ನು ಪಡೆದು ಸಾವಿರದ ಒಂಬೈನೂರ ನಲವತ್ತೊಂದರವರೆಗೂ ಈ ಕೇಂದ್ರವನ್ನು ಖಾಸಗಿಯಾಗಿಯೇ ನಡೆಸಿಕೊಂಡು ಬರಲಾಯಿತು. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಮೈಸೂರು ಸಂಸ್ಥಾನ ಈ ಕೇಂದ್ರದ ಆಡಳಿತವನ್ನು ವಹಿಸಿಕೊಂಡಿತು. ಮುಂದೆ ಸಾವಿರದ ಒಂಬೈನೂರ ಐವತ್ತು ಏಪ್ರಿಲ್ ಒಂದರಂದು ಅದು ಸರ್ಕಾರದೊಂದಿಗೆ ವಿಲೀನವಾಗಿ akashavani ಜಾಲದ ಭಾಗವಾಯಿತು. ಮೈಸೂರಿನಲ್ಲಿ ಕಾರ್ಯಕ್ರಮದ ಉಸ್ತುವಾರಿ ಹೊತ್ತಿದ್ದ ನಾ ಕಸ್ತೂರಿಯವರನ್ನು ಗೋಪಾಲಸ್ವಾಮಿಯವರು ಸಂಸ್ಥೆಗೆ ಒಳ್ಳೆಯ ಹೆಸರು ಸೂಚಿಸುವಂತೆ ಕೇಳಿದ್ದರು. ಕಸ್ತೂರಿಯವರು ಅದನ್ನು ತಾವು ಕೆಲಸ ಮಾಡುತ್ತಿದ್ದ ಮಹಾರಾಜ ಕಾಲೇಜಿನ ತಮ್ಮ ಮಿತ್ರ ವರ್ಗದೊಂದಿಗೆ ಲೋಕಾಭಿರಾಮವಾಗಿ ಚರ್ಚಿಸಿದಾಗ ಅಲ್ಲೇ akashavani ಅಭಿಧಾನದ ಉಗಮವಾಯಿತು. ಹಾಗೂ ನಾ ಕಸ್ತೂರಿಯವರೇ ಅದನ್ನು ಮೊದಲಿಗೆ ಸೂಚಿಸಿ ಇತರರು ಅದನ್ನು ಸ್ವಾಗತಿಸಿದರು. ಮುಂದೆ ಆ ಹೆಸರೇ ಶಾಶ್ವತವಾಗಿ ಉಳಿಯಿತು. ರವೀಂದ್ರನಾಥ ಟಾಗೋರರು akashavani ಎಂಬ ಪದವನ್ನು ಮೊದಲು ಬಳಸಿದ್ದರು ಎಂಬ ಇನ್ನೊಂದು ಅಭಿಪ್ರಾಯವೂ ಇದೆ. ಏನೇ ಇದ್ದರೂ ಅಂದಿನ ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಮೈಸೂರು ಆಕಾಶವಾಣಿಗೆ ಮಹತ್ವದ ಸ್ಥಾನವಿತ್ತು. ಆಗ radio ರಿಸೀವರ್ಗೆ ಮುನ್ನೂರರಿಂದ ನಾಲ್ಕುನೂರು ರೂಪಾಯಿಗಳಷ್ಟು ಬೆಲೆ ಇದ್ದು ಅದು ಸಿರಿವಂತರಿಗೆ ಮಾತ್ರ ಎಟುಕುವ ಸಾಧನವಾಗಿತ್ತು. ಆಕಾಶವಾಣಿಯ ಸಿಗ್ನೇಚರ್ ಟ್ಯೂನ್ ಬಗ್ಗೆ ಒಂದು ಮಾತನ್ನು ಇಲ್ಲಿ ಹೇಳಲೇಬೇಕು. ಇದನ್ನು ಯಹೂದಿ ಸಂಗೀತಗಾರ ವಾಲ್ಟರ್ ಕಾಫ್ಮನ್ ಅವರು ರಚಿಸಿದ್ದಾರೆ. ಇದಕ್ಕೆ ಸಂಗೀತವನ್ನು ಪ್ರಸಿದ್ಧ ಸಂಗೀತಗಾರ ಜುಬಿನ್ ಮೆಹ್ತಾ ಅವರ ತಂದೆ ಸಂಯೋಜಿಸಿದ್ದಾರೆ. ಸಾವಿರದ ಒಂಬೈನೂರ ಇಪ್ಪತ್ತೇಳರಿಂದಲೇ ಆಕಾಶವಾಣಿಯ ಅಸ್ತಿತ್ವದ ದ್ಯೋತಕವಾಗಿಯೂ ಹಿರಿಮೆಯ ಸಂಕೇತವಾಗಿಯೂ ಇರುವ ಈ ಆರಂಭ ಸಂಗೀತದಿಂದಲೇ ಇಂದಿಗೂ akashavani ತನ್ನ ಪ್ರಸಾರ ಕಾರ್ಯವನ್ನು ಆರಂಭಿಸುತ್ತದೆ. ನಾಳೆ ಇದರ ಮುಂದಿನ ಭಾಗವನ್ನು ಕೇಳಬಹುದು.
ಇದುವರೆಗೆ ತೊಂಬತ್ತರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ ಪ್ರಸಾರವಾಯಿತು. ಕೃತಿ ಹಾಗೂ ಓದು ನೂತನ ಎಸ್ ಕದಂ, ನಿರ್ಮಾಣ ನಂದನ್ ಕುಮಾರ್ ಎಲ್ ಓ. ಈ ಕಾರ್ಯಕ್ರಮ Akashvani Bengaluru ಕೇಂದ್ರದ ಕೊಡುಗೆ.